ಹಾ ಹಾ
ಎಲ್ಲಾ ಲಿಂಗ ದೂರ ಹೋಗಿ ಕೂತಿದ. ಎಲ್ಲಾ ಲಿಂಗನ ಕಾಲ ಮೇಲೆ ಹೋಗಿ ಮುದ್ದು ಕೂಸು ಹೋಗಿ ಬೀಳ್ತದ ಬಂಧುಗಳೇ. ಇನ್ನು ಈ ಸಂಸಾರ ಸಾಕಂದ ಸಿದ್ಧಲಿಂಗ ತೆಕ್ಕೋದ.
ಹೌದು
ಸಿದ್ಧಲಿಂಗ ಏನು ನಿಯಮಗಳನ್ನ ಹಾಕಿದ್ದ, ಏನು ನಿಯಮಗಳನ್ನ ಹಾಕಿದ, ನಿಯಮಗಳನ್ನು ಪಾಲಿಸಿದ. ಮೂರು ಮಳದ ತಳಗ ಎಲ್ಲಾ ಲಿಂಗನನ್ನ ಇಂಥ ನೂರಾರು ಜನರನ್ನ ಹುಗಿದ್ರು.
ಹೌದು
ಆದ್ರ ಮೂರು ದಿನ ಬಿಟ್ಟ ನಂತರ ಯಾರು ಉದಿ ಆಗ್ತಾರೋ ಅವ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ ಸ್ಥಾನಮಾನ ಅಂತ ಹೇಳಿ ನಿಯಮ ಹಾಕಿ ಕೊಟ್ಟಿದ್ದ. ಸಿದ್ಧಲಿಂಗನ ಮಾತು ಕೇಳಿ ಎಲ್ಲಾ ಲಿಂಗನು ಮೂರು ಮಳ ತಳದಾಗ ಕೂತ ನೂರಾರು ಮಂದಿ ಎಲ್ಲಾರು ಯಾರ್ಯಾರು ಬರ್ತೀರಿ ಬರಿಂದಾಗ ಎಲ್ಲಾರು ಹಾದ್ರತ್ತ, ನಾವು ಅಲ್ಲಿ ನೀವು ಅಲ್ಲಿ ಮೂರು ದಿನ ಅಲ್ಲಿ ಯಾರು ಉಳಿತಾರ ಅಂತ ಹೇಳಿ ಎಲ್ಲಾರು ಆದಾಗ ಎಲ್ಲಾ ಲಿಂಗ ಮಾತ್ರ ಸಂಸಾರ ತ್ಯಾಗ ಮಾಡಿ ಒಳಗೆ ಏನು ಕುತ್ಕೊಂಡು ಬಂಧುಗಳೇ, ಈಗೇನು ಕೊಟ್ಟಲ್ಲ ಉದಾಹರಣೆ ನಮ್ಮ ಸೊನ್ನ ಶರಣವರು ಕೂತು ಹೊತ್ತಿನೊಳಗ ಎಲ್ಲಾ ಲಿಂಗ ಮೂರು ಮಳದ ತಳಗ ಹೋಗ್ಯಾನ, ಇನ್ನೇನು ಉದಿ ಆಗ್ತಾನಂತ ತಿಳಿದ.
ಹೌದು ಹೌದು
ರಾತ್ರಿ ಹನ್ನೆರಡು ಗಂಟೆಗೆ ನಾಲ್ಕು ಮಂದಿ ಭಕ್ತರು ಸುತ್ತ ಆಯ್ತಿದ್ರತ್ತ, ಎಲ್ಲಾ ಲಿಂಗ ಒಳಗಿಲ್ಲಾಗಿದ್ದತ್ತ. ಮೂರು ಮಳ ಮ್ಯಾಲ ಓಂ ನಮಃ ಶಿವಾಯ ಅಂತ ಸಪ್ಪಳ ಬರ್ತಿತ್ತತ್ತ, ಸಪ್ಪಳ ಬರ್ತಿತ್ತತ್ತ, ಓಂ ನಮಃ ಶಿವಾಯ ಅಂತ ಬರ್ತಿತ್ತತ್ತ.
ಹೌದು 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 ಹೌದು
ಎಲ್ಲಾ ಲಿಂಗ ತಳಗಿಲ್ಲ, ಮ್ಯಾಲಿನ ಪರಮಾತ್ಮನ ಜೋಡಿ ಅವನ ಆತ್ಮ ಲೀನ ಆಗಿತ್ತು. ಎಲ್ಲಾ ಲಿಂಗ ಒಳಗಿಲ್ಲ, ಸಿದ್ಧಲಿಂಗ ಜೋಡಿ ಒಂದಾಗಿ ಬಿಟ್ಟಿದತ್ತ. ಹನ್ನೆರಡು ಗಂಟೆಗೆ ನಾಲ್ಕು ಜನ ಹೋಗಿ ನೋಡ್ತಾರ, ಎಲ್ಲಾ ಲಿಂಗ ತಳಗದಾನ ನೋಡ್ತಾರ, ತಳಗಿಲ್ಲ. ಮೂರು ಮಲದ ಮ್ಯಾಲ ಕುತ್ತ ಅಂತರ್ಲೆ ಓಂ ನಮಃ ಶಿವಾಯ ಅಂತಿದ್ದತ್ತ ಎಲ್ಲಾ ಲಿಂಗ.
ಹೌದು.
ಬರುವಾಗ ನೋಡ್ರಿ ಬಂಧುಗಳೇ, ಬರುವಾಗ ಏಳು ದಿನಕ್ಕೆ ಎಲ್ಲಿ ಹೊತ್ತು ಮುಣುಗುತ್ತದ ಅಲ್ಲಿ ವಸ್ತಿ ಮಾಡಂದಾಗ ನಿಮ್ಮ ಗ್ರಾಮದ ಬದ್ದಲ್ಲ ಹೇಳಿಕ್ ಬಂದೇನು ಹಿಂಗ ಬರ್ತಾರ, ಹತ್ತನಿಗೊಟ್ಟು ಹತ್ತನಿಗೊಟ್ಟು ಬರ್ತಾರ. ಎಲ್ಲಿ ಬರ್ತಾನಂತ ಕೇರ ನಿಮ್ಮ ಗ್ರಾಮದೊಳಗ ಕೋಳಿ ಗುಡದಾಗ ಕಾಳಕಾದೇವಿ ಮಾತೆ ತೆಕ್ಕ ಬಂದ್ ಒಂದು ದಿನ ನಿಂತು ಹೊತ್ತಿನೊಳಗ ಮುಂದೆ ಹಾದಿ ತೋರಿಸಿದಕ್ಕೆ ಯಾರಂದ್ರ ಕೋಳಿ ಗುಡ್ಡದ ಕಾಳಿದೇವಿ ಬಂಧುಗಳೇ.
ಏ ಹೌದು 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 ಹೌದು.
ಮುಂದೆ ಹೋಗು, ಎಲ್ಲಿ ಹೊತ್ತು ಮುನುಗುತ್ತದ ನೋಡು, ಅಲ್ಲಿ ನಿನ್ನ ಲೀಲಾಟ ಆಗ್ತತೆ ಅಂತ ಹೇಳಿ ಮಾರ್ಗ ತೋರಿಸಿದವ್ರು ಯಾರಂತ ಕೇರ ನಮ್ಮಪ್ಪ ಮಾಳಿಗರಾಯನ ಮೇಲ್ಗಡೆ ಇರ್ತಕ್ಕಂಥ ಕಾಳಿಕಾದೇವಿ. ಈ ಗ್ರಾಮದ ಲೀಲಾಟ ಹಗರಿಲ್ಲ, ನೇಮದೊಳಗ ಅಂತ ತಾಕತ್ತದ, ನೇಮದೊಳಗ ಅಂತ ತಾಕತ್ತದ.
ಹೌದು ಹೌದು.
ನಾಮಕ ಟಚ್ ಕೊಟ್ಟಿದ್ದಾನೆ ನೋಡ್ರಿ. All brothers and all sisters in America ಅಂದ್ರಂತ ಸ್ವಾಮಿ ವಿವೇಕಾನಂದರು ಹದಿನೆಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಚಿಕಾಗೋ ನಗರದೊಳಗ ವಿಶ್ವಕ್ಕೆ ಧೀರ ವೀರ ಧೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಉದಾಹರಣೆ ನೀಡ್ರು. ಅವ್ರು ಬಹಳ ನಿಯಮದಿಂದ ನಡೆದಿದ್ರು. ಎಲ್ಲಾ ಭಾಷೆನ ಮುಗೀತು. ವಿವೇಕಾನಂದ ಹೇಳ್ತಾನೆ, ವಿವೇಕಾನಂದಗ ಅವನ ಸುಂದರ ರೂಪ ನೋಡಿದ್ರೆ ಸಾಕ್ಷಾತ್ ಪರಮಾತ್ಮ ನೋಡಿದಂಗಿದ್ದ.
ಹೌದು
ಯಾರ? ಸ್ವಾಮಿ ವಿವೇಕಾನಂದ. ಇವನ ರೂಪ ನೋಡಿ ಮರಳಾಗಿ ಹೆಣ್ಮಕ್ಳು ಎದ್ದು ನಿಂತು, ಯವ್ವ ನಿನ್ನಂತ ಮಗುಗ ನಾ ಜನ್ಮ ಕೊಡ್ಬೇಕಾಗೈತಿ, ನನ್ನ ಜೋಡಿ ಬೋಗ್ ಕೊಡತ್ ವಿವೇಕಾನಂದ ಕೇಳಿದೈತಿನಾಗ ವಿವೇಕಾನಂದ ಹೇಳ್ತಾನ, ಯವ್ವ ನಮ್ಮವ್ವ ನನ್ನ ಹಡಿಬೇಕಾದ್ರ ಸಾವಿರ ಸರ ಚೋಳ ಕಡ್ದಟ್ಟು ತ್ರಾಸ ಆಗೈತಿ, ಆ ತ್ರಾಸ ನಿನಗ್ ಬ್ಯಾಡಿಯವ್ವ, ನಾನ ನಿನ್ನ ಮಗ ಆಗಿ ತಿಳ್ಕೊ ಅಂತ ಸ್ವಾಮಿ ವಿವೇಕಾನಂದ ಹೇಳಿದ್ರಂತ. ಅಂತ ಅದ್ಭುತ ರೀ ಸರ್, ಅಂತ ಅದ್ಭುತ, ಅಂತ ನೇಮದಿಂದ ನಡೆದಾನ ಅಂತ ತಿಳಿದ ವಿವೇಕಾನಂದನ ಹೆಸರು ಉಳ್ದದ, ಎಲ್ಲಾ ಲಿಂಗನ ಹೆಸರು ಉಳ್ದದ.
ಹೌದು ಹೌದು
ಒಂದಲ್ಲ ಎರಡಲ್ಲ ಎದ್ದಿಲ್ಲ ಶರಣು ಮಾಸ್ತರ್, ಒಂದಲ್ಲ ಎರಡಲ್ಲ, ಭಾಳ ಮೃದು ಮಾತಾಡ್ತಾನ. ವಿಷಯ ಮಾತ್ರ ಹೆಂಗೈತೆ ಅಂತ ಕೇಳ್ರ ಹಸಿ ಗ್ವಾಡ್ಯಾಗ ಹಳ್ಳು ಒಗದಂಗ ಮಾತಾಡೋರು ಯಾರು ಕೇಳ್ರ ನಮ್ಮ ಶರಣು ಮಾಸ್ತರ್.
ಹೌದು ಹೌದು, ಕರ್ಸ್ನ್ಯಾಗ ಊಟ ಹೊಡೆದಂಗ.
ಹಾ, ಇವ್ ಭೀಮು ಮಾಸ್ತರ್ ಹೇಳ್ತಾನೆ ನೋಡ್ರಿ. ಇವ್ ನನ್ನ ಅಂತವ್ರು, ನನ್ನ ಹೆಸರು ಭೀಮರಾವರಿ, ಇವನ ಹೆಸರು ಭೀಮರಾವರಿ, ಇವ ಬೇಕರ್ ಸರ್ ನಡು ಇವ್ರು ಯವ್ವ.
ಕಂಡ ಇಬ್ರು ಕೂಡ ಜೋಡಾಗಿ ಹೇಳ್ರಿ ಸರ್.
ಹಾ, ಅದಕ್ಕೆ ಬಹಳ ಅದ್ಭುತಪೂರ್ವವಾಗಿ ಉದಾಹರಣೆ ಕೊಟ್ಟು ಇದಕ್ಕೆ ಟಕ್ಕರ್, ಇದಕ್ಕೆ ಟಕ್ಕರ್ ಹೆಂಗ ಕೊಡ್ಬೇಕು? ಅಕ್ಕ ಮುಗುಳ್ಯಾಳ ಸುಮಿತ್ರಕ್ಕ ಬಂದ ಜನ ಹೌದ್ ಹೌದ್ ಅಂದಿರ್ಬೇಕ. ಈಗ ನೀ ಹಾಡಿದಿ ಮೊದಲನೇ ಸಂದ ನಿಂದೇನೋ ಬಾಳ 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 ಅಗದಿ ರಂಬಾಟಾಗಿ ನಿನ್ನ ರಾಣಿ ಚೆನ್ನಮ್ಮನಾಗ ವರ್ಣನೆ ಮಾಡಿದ್ನಿ. ಆದ್ರ ರಾಣಿ ಚೆನ್ನಮ್ಮಗ ಗೌರವ ಕೊಡ್ಬೇಕಾದ್ರೆ ಯಾರು ಹಿಂದಿದ್ದಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯನಿದ್ದ.
ಹೌದಾ?
ಇವತ್ತ ಸಂಗೊಳ್ಳಿ ರಾಯನ ನಂಗ ಕೈಯಾಗ ಖಡ್ಗ ಹಿಡಿದು ಹೆಂಗ ಯುದ್ಧ ಮಾಡಿದೋ ಅಧ್ಯಾತ್ಮ ರಂಗದೊಳಗ ತಮ್ಮ ನೇಮದೊಳಗ ನೀ ಖಡ್ಗ ಹಿಡಿದದ.
ಹಾ ಹಾ
ಬಹಳ ಅದ್ಭುತಪೂರ್ವವಾಗಿ ಒಳ್ಳೆಯ ವಿಷಯಗಳನ್ನು ಉದಾಹರಣೆಗಳನ್ನು ಕೊಟ್ಟಿದ್ದಿ. ನಿನಗೆ ಗೌರವಪೂರ್ವಕವಾಗಿ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್ ಕಾರ್ಯಕ್ರಮದ ಬಗ್ಗೆ ಅಭಿನಂದಿಸೋಣ.
ಹೊತ್ತು ಹೊಡತಕ್ಕ ತಲೆಗಿಳಿಸ್ಲಕ್ ಹೋಗ್ಬೇಡ್ರಿ ಕಡ್ಗ ಮತ್ತ.
ಆ ಅಲ್ಲಿ ಬೀರಪ್ಪದಾನ, ಬೀರಪ್ಪನೇ ನಿನ್ನ ಹೆಸರು ಬೀರಪ್ಪ ಇಲ್ಲ ಬಂಟೂರು ಎದ್ನಿಲ್ಲಣ, ಅಲ್ಲೇ ಎದ್ನಿಲ್ಲಣ.
ಅಲ್ಲೇ ನಿಂದ್ರಿ ಆದ್ರ.
ಬೀರಪ್ಪನ ಕಟಿಂಗ್ ಮಾಡ್ಸ್ಕೊಂಡು ನೋಡ್ಬೇಕು ಸರ್ ದಾಡಿ ಗಿಡಿ ಎಲ್ಲ. ಯಾನ ಅವನವನು ಅಭಿನಂದನ್ ನೋಡಿದಂಗ ಆಗ್ತೈತಿ. ನಮ್ಮ ಆರ್ಮಿ ಒಳಗೊಮ್ಮೆ ಏನಾಗಿತ್ತು ಅದಕ್ಕೆ ಪಾಕಿಸ್ತಾನ ಬಿಟ್ಟು ಹೊರದೇಶಕ್ಕೆ ಹೋಗಿ ವಿಮಾನ ಬಿದ್ದು ಹೊತ್ತಿನೊಳಗ ಅಭಿನಂದನ ಮ್ಯಾಲಿಂದ್ರ ಏನಾದ್ರು ಛತ್ರಿಗೆ ಅಂತ ಕರಿತೀವಿ, ಅದಕ್ಕೆ ಪ್ಯಾರಾಚೂಟ್ ಅಂತ ಕರಿತೀವಿ. ಅದನ್ನ ಹಿಡಿದು ತಳಗಿಳಿದ ಹೊತ್ತಿನೊಳಗ ಕಿಸಿ ಒಳಗೆ ಏನಿದ್ದು ಅಂತ ಕರೆ ಕಾಗಪತ್ರ ಇದ್ದು ಅಂತ ತಳಗ ಬರೋದ್ರಾಗ ಎಲ್ಲಾ ತಿಂದು ಬಿಟ್ಟಿದಂತ. ಬ್ರಿಟಿಷ್ ಅಧಿಕಾರಿ ಬಂದು ಎದಿ ಮೇಲೆ ಗುದ್ದುತ್ತಿದ್ರಂತ, ಎಲ್ಲಿದ ಕಾಗಪತ್ರ ಕೊಡತ್ತೇಳಿ ತಪ್ಪಿಯೂ ಹೇಳಲಿಲ್ಲಂತ. ಬಲೋ ಭಾರತ್ ಮಾತಾಕಿ ಜೈ ಅಂತಿದ್ದಂತ. ಅದು ಒಂದ ನುಡಿ ಹಂಗ ಕಟ್ಟಿಂಗ್ ಮಾಡಿಸಿದ ವ್ಯಕ್ತಿ ಇಲ್ಲಿ ಬಂದ.
ಹೌದು ಹೌದು.
ಅವ ಅಭಿನಂದನ್ ನೋಡಿರ್ಬೇಕು ಬಹುಶಃ ನೀವು ವೀರಪ್ಪಣ್ಣ.
ವೀರಪ್ಪಣ್ಣ.
ಕರೆ ಅವ ಕೊಳ್ಳಾಗ ಏನು ನೀನಂತ ಸರ ಹಾಕಿರ್ಕಿಲ್ಲ ನಾವು, ನೀ ಬೆಳ್ಳಿ ಹಾಕಿ ಇರ್ಲಿ, ಮುಂದಿನ ವರ್ಷ ಮಾಳಿಗೆ ನಿನಗೆ ಬಂಗಾರ ಕೊಡ್ಲಿ, ಎರಡೂ ಮ್ಯಾಲಕ್ಕ ಸಮಾನ. ಬಹುಶಃ ನನಗನಿಸ್ತದ ಸಿಂದಗಿ ಭೂತಾಳ ಮಾಸ್ತರ್ ಅಣ್ಣ, ಅಣ್ಣ ಒಂದ ನಿಮಿಷ, ಅಣ್ಣ ಒಂದ ನಿಮಿಷ. ಬಹಳ ಅದ್ಭುತವಾಗಿ ಹಾಡ ಹಾಡಿದ್ದು ಸರ್. ಇವನ ಹಾಡಿಗೆ ಇವನ ಹಾಡಿಗೆ ಎಲ್ಲರೂ ಹೌದೌದು ನೋಡ್ರಿ. ನಮ್ಮ ಹೃದಯ ಮಾತಾಡ್ಬೇಕು ಸರ್, ನಮ್ಮ ಹೃದಯ ಮಾತಾಡ್ಬೇಕು. ಅದಕ್ಕೆ ಕವಿ ಬರಿತಾನ ಒಂದ್ ಕಡೆ, ನಮ್ಮ ಮಾತು ಹೆಂಗಿರ್ಬೇಕಂತ ಕೇರೆಯ ವೀಣೆಯ ಮಿಡಿತದ ನಾದದಂತಿರಬೇಕು, ಕೋಗಿಲೆಯ ಕಂಠದಂತೆ ಇಂಪಾಗಿರ್ಬೇಕು.
ಹೌದು
ನಮ್ಮ ಮಾತು ಹೆಂಗಿರ್ಬೇಕಂದ್ರ ಮತ್ತೊಬ್ಬರು ಹೃದಯದೊಳಗ ಹೃದಯನ ಬಡಿತಿದ್ದಾರಲ್ಲ ಅದಕ್ಕೆ ತೊಟ್ಟುವಂಗಿರ್ಬೇಕಂತ. ಹಂಗ ಹಾಡ ಹಾಡಿರ್ತಕ್ಕಂಥ ವ್ಯಕ್ತಿ ಸಿಂದಗಿ ಭೂತಾಳಿ ಮಾಸ್ತರ್ಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು ಹೌದು ಹೌದು
ಬಹುಶಃ ಹೂ ಹಾರಿಸ್ಬೇಕಾದ್ರೆ ಹಂಗ ಬರುದಿಲ್ಲ, ಹುರುಪಿನಿಂದ ಇವನ್ ಹಾಡ ಕೇಳಿ ಹುರಿದುಂಬಿಸಿ ಎತ್ಕೊಂಡು ಕುಣೀರೇನಂತ ಬಂದಿದ್ದವ ಅಣ್ಣ ಒಬ್ಬ.
ಹೌದು, ಕುಣಿಬೇಕಾಗಿತ್ರಿ.
ಕುಣಿಬೇಕಾಗಿದ್ಕರೆ ಹೂ ಒಟ್ಟ ಹಾರಿಸುವಾದ.
ಹೌದು
ಮತ್ತೊಬ್ಬ ಬಂದು ಭಂಡಾರ ಹಚ್ಚಿದ. ಭಂಡಾರ ಹಾಡ ಹಾಡಿಯನ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ. ಮಾಳಿಗರಾಯನ ಭಂಡಾರ ಯಾರು ನಂಬ್ಯಾರ ನೋಡ, ಅವ್ರ ಬಾಳ್ವೆ ಎಲ್ಲ ಬಂಗಾರ ಆಗ್ಯದ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು
ಡಂಕನಾಡ ದೈಗೊಂಡ ಗೌಡದ ಬಂಗಾರ ಆಗ್ಯದ, ವೆಂಕನ ಗೌಡದ ಬಂಗಾರ ಆಗ್ಯದ.
ಹೌದು ಹೌದು ಹೌದು
ಒಂದಲ್ಲ ಎರಡಲ್ಲ ನಮ್ಮ ಭಂಡಾರ ಗಗನಕ ಹಾರಿದ ನಮ್ಮ ಭಂಡಾರ.
ಹೌದು
ಎಲ್ಲಿ ನೋಡ್ತೀನಿ ನೋಡಿ ಅಲ್ಲಿ ಭಂಡಾರ, ಭಂಡಾರ ನಂಬಿದವರ ಬಾಳ್ವೆ ಬಂಗಾರ ಆಗ್ಯದ. ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಕೊಲ್ಲಾಪುರ ಜಿಲ್ಲಾ ಕಾಗಲ್ ತಾಲೂಕ್ ಯಮಿಗೆ ಗ್ರಾಮದೊಳಗ ಬೀರಪ್ಪ ಡೋಣಿ ಅಂತ ಹೇಳಿ I P S ಮುಗಿಸಿದ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ನೀವೆಲ್ಲರೂ ಯೂಟ್ಯೂಬ್ದಾಗ ನೋಡ್ಯಾರಿ, ಹಣಿ ತುಂಬ ಭಂಡಾರ ನ್ಯಾಮ ಪೂರ್ತಿ ಕೊರ್ಕೊಂಡು I P S ಮುಗಿಸಿದ ಕುರುಬರ ಹುಡುಗ.
ಗುರುಗಳ ಇತ್ತ.
ಕುರಿಗಳ ಕಾಯುತ್ತ ಬಂದು ಒಳಗೆ ಕುರಿ ಕಾಯಕ್ ಹೋದಂದ್ರೆ ಹೆಗಲಿ ಮೇಲೆ ಕಂಬಳಿ ಆಗ್ತಿದ್ದ.
ಹ್ಮ್
ಕಂಬಳಿಯಾಗ ಏನ್ ಇರ್ತಿತ್ತ ಅಂತ ಕೇಳಿದ್ರ ಊಟ ಕಡ್ತಿರ್ಕಿಲ್ಲ, ದಿನ ಎರಡು ಪುಸ್ತಕ ಹಾಕೊಂಡು ಕಂಬಳಿಯಾಗ ಹೋಗ್ತಿದ್ದ.
ಸರ್ ನೇಮ ಬಿಟ್ಟಿಲ್ರಿ, ಕಂಬಳಿ ಹೊರದ ನೇಮ ಬಿಟ್ಟಿಲ್ಲವ.
ನೇಮ ಬಿಟ್ಟಿಲ್ಲ, ಕಂಬಳಿ ಹೊರದು ನೇಮಿ ಬಿಟ್ಟಿಲ್ಲ, ಕುರಿ ಕಾಯ್ದು ಬಿಟ್ಟಿಲ್ಲ.
ಹೌದು ಹೌದು
ಕುರಿ ತರಿಬಿದಾಗ ಒಂದೊಂದು ಪುಸ್ತಕ ಓದಿ ಮುಗಿಸಿ I P S ಪರೀಕ್ಷೆ ಪಾಸಾದ ಕುರುಬರ ಹುಡುಗ ವೀರಪ್ಪನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಸರ್.
ಆ ನೇಮ ಹೌದು, ನೇಮ ಬಿಟ್ಟಿಲ್ಲ ಅಂತಂದ್ರೆ ನಾನ್ ಬೆಳೆದ ಜಗತ್ತಿನಾಗ.
ಹಂಗ ಹಂಗ ನೀವು ಕೂಡ ನೇಮದಿಂದ, ಯಾಕಂದ್ರೆ ಈ ವಿಷಯ ನೇಮ್ ಹಿಡ್ದಾನ್ರಲ್ಲ, ಅದನ್ನ ನಾವು ಕತ್ಕೊ ಬರೋ ಹಳ್ಳಿ ಹುಡುಗ. ಯಾಕಂದ್ರೆ ನಂದೊಟ್ಟು ಇರ್ಲಿ ತಾನೆ, ಊಟದ ಒಳಗೆ ಉಪ್ಪಿನಕಾಯಿ ಇದ್ದಾಗ ನಂದೊಂದು ಇರ್ಲಿ ತಾನೆ ಇರ್ತಮ್ಮ.
ಹೌದು
ಒಟ್ಟಾರೆಯಾಗಿ ಕುರುಬರ ಹುಡುಗ ಬೀರಪ್ಪ ಹೆಂಗ I P S ಮಾಡ್ಯಾನೋ ಹಂಗ ಕೋಳಿಗುಡ್ಡ ಗ್ರಾಮದೊಳಗೆ I P S ಅಧಿಕಾರಿಗಳಾಗಬೇಕು ನೀವು ಕೂಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಬಂಧುಗಳೇ.
ಹೌದು
ಒಟ್ಟಾರೆಯಾಗಿ ಬಹಳ ಸುಂದರ ಕಾರ್ಯಕ್ರಮ ನಡೆದದ, ಬಹಳ ಚಂದ ವರ್ಣನೆ ಮಾಡಿ ಹಾಡಿ. ಇನ್ನೊಂದು ನಮ್ಮವ್ರಿಗೆ ಜನಪದ ಬೇಕಾಗೈತೆ ಹಾಡ್ತಮ್ಮ, ಜನಪದ ಹಾಡಬೇಕಾಗಿತ್ತು.
ಹಾ ಹಾ
ಬಾಳು ಬೆಳಗುಂದಿ ಅವು ಮೂರನೇಂತೆ ಸಾಲಿ ಕಲ್ತಾನ ಕುರುಬರು ಹುಡುಗ, ಮೂರನೇಂತೆ ಸಾಲಿ ಕಲ್ತ ಐದು ನೂರು ಹಾಡನ್ನು ನೋಡಿಂದ ಹಾಡ್ತಕ್ಕಂಥ ವ್ಯಕ್ತಿ ಹಾಲು ಮತದ ಭಂಡಾರದ ಹುಡುಗ ಯಾರಂತ ಕೇರ ಬೆಳಗುಂದಿ.
ಹೌದು.
ಯಾರಪ್ಪ?
ಬಾಳು ಬೆಳಗುಂದಿ
ಬಾಳು ಬೆಳಗುಂದಿ ಅವರು. ಹುಟ್ಟಿದ ಊರಿಗೆ ಹೋದ್ರ
ಕಟ್ಟಿ ಬಡಿತಾರ ಅವ್ರನ್ನ.
ಯಾರನ್ನ?
ಸರಿ
ಹಾ, ಅದಕ್ಕೆ ಅಂತ ದಾಟಿ ಒಳಗೆ ಒಂದು ಸುಂದರವಾಗಿರ್ತಕ್ಕಂಥ ಹಾಡನ್ನು ಹಾಡತ್ ಹೇಳಾರು. ಈಗ ಅದ ಹಾಡನ್ನ ಹಾಡ್ತಾ ಇದ್ದಾನೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಹಾಡನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಹಾ ಸರಿ, ನಂದೊಂದು ಮಾತು ಕೇಳ್ತೀರೇನ್ರಿ?
ಹೇಳಿ ಭೀಮಣ್ಣ, ಹೇಳಿ
ಅಣ್ಣ, ನಂದೊಂದು ವಿಡಿಯೋ ಮಾಡೋಣ, ನೀ ಬರೀ ಸರ್ದಟ ಮಾಡ್ತೀನಿ, ನಂದೊಂದು ಮಾಡ್ಲಾ?
ಹೇಳು ಮಾಡಪ್ಪ. ಯಾಕಂತ ಕೇಳಿದ್ರ ಹಲವು ಮಾತೇನ ಶ್ರೀ ಗುರುವೇ ನೀನಿಟ್ಟ ಪಾದವೇ ಸುಕ್ಷೇತ್ರವೇ ಜಲವೇ ಪಾವನ ತೀರ್ಥವೇ ಸುಲಭ ಕೃಪೆಯಾಗು ಎಂಬ ಉಕ್ತತೆ ಈ ಬಹಳ ಶರಣರು ಸಂತರು ಕೋಳಿಗುಡುಗು ನಾಡಕ್ ಬಹಳ ಜನ ಹೋಗಿದ್ರು. ಹೇಳಿ ಭೀಮಣ್ಣ.
ಸರಿ, ಒಂದು ಮಾತ್ರಿ ಇನ್ಕತನ ಎಲ್ಲಾರು ಹೇಳಿದ್ರಿ, ಮತ್ತೆ ನಿಮ್ದು ನಾನು ಹೇಳ್ಬೇಕಂತ ನಂದು ಉದ್ದೇಶ ರೀ. ಹೆಣ್ಣು ಮಕ್ಕಳಲ್ಲಿ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು. ಹೆಣ್ಣು ಮಕ್ಕಳಿಗೆ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು, ಬದುಕಲಾಕ ಭಕ್ಷಣ ಬೇಕು, ತಂದೆ ತಾಯಿಗೆ ರಕ್ಷಣೆ ಬೇಕು.
ಹೌದ್
ಇಂಥ ತುಂಬಿದ ಸಭದಾಗ ನಿಂತು ಮಾತಾಡ್ಬೇಕಾದ್ರೆ ಗಂಟೆ ಸರಂಗ ಮೊದಲು ರಕ್ಷಣೆ ಬೇಕಂತ ಹೇಳ್ಯಾರ ಅವ್ರು.
ಹೌದು ಹೌದು. ಆ್ಯಕ್ಷನ್ ಬೇಕೇರಪ್ಪ, ಆ್ಯಕ್ಷನ್ ಬೇಕಿಲ್ಲ.
ಅದಕ್ಕೆ ಯಾಕಂತ ಕೇಳಿದ್ರೆ ಏನೋ ಅಭಿಮಾನದಿಂದ ನನ್ನ ಮೇಲೆ ಅಭಿಮಾನದಿಂದ ಹೇಳಿದಾನ ಬಂಧುಗಳೇ, ತಾವೆಲ್ಲರೂ ಅಭಿಮಾನದಿಂದ ಗಂಟಿ ಸರ್ ಬರ್ರಿಂದಾಗ ನಾನು ಕೇಳ್ಕೊಂಡೆ, ಶಂಕರನ್ ಶಂಕರ ಬಾ ಅಂದ್ರೆ ಬರ್ತನಪ್ಪ, ಅದೇನಿಲ್ಲ.
ಹೌದು
ಮತ್ತು ನಾಳೆ ಕಾರ್ಯಕ್ರಮದ ಹೆಂಗ್ರಿ ಅಂದ್ರು ಅದೇನೋ ಮಾಳಿಗರಾಯ ಬೀರದೇವರ ಹಲ್ಸಿದ್ದ ಕರ್ಸಿದ ಆಶೀರ್ವಾದದಿಂದ ನನಗೆ ಎಷ್ಟು ಗುರುನಾಥ ವಿದ್ಯೆ ಕೊಟ್ಟಾನೋ ಅಷ್ಟನ್ನು ತಮ್ಮೊಂದಿಗೆ ಹಚ್ಚತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ.
ಹೌದು
ನಾನು ಶಾಣೆ ಅಲ್ಲ, ಯಾಕಂದ್ರೆ ನಾ ಅಂತಕ್ಕಂಥದ್ದು ತಳಗದ, ನೀವು ಶಾಣ್ಯಾರ ತಳ ಕೂತವ್ರು. ನಾವೆಲ್ಲ ಮ್ಯಾಲೆ ಏನದಿ ನೋಡಿ ಪಾತ್ರ ಮಾಡೋರು ಅಟ್ಟ. ಆ ಪಾತ್ರ ವೀಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಿಗೆ ಕೊಟ್ಟಾನಂದ್ರೆ ನಿಮಗೂ ಕೊಟ್ಟನ ಭಗವಂತ. ಹೊತ್ತೇರತಕ್ಕ ತಾವೆಲ್ಲರೂ ತಾಯಂದಿರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರು ಶಾಂತಿ ರೀತಿಯಿಂದ ಎರಡು ಮೇಳದ ಹಾಡ ಕೇಳೋಣ. ಅಕ್ಕ ಹೆಂಗ ಟಕ್ಕರ್ ಬರ್ತಾಳೆ ನೋಡೋಣ, ಸಿಂದಗಿ ಭೂತಾಳೆನ ಇವತ್ತಿಗೆ ಸದ್ದ ಹಾಡಿದ್ರೆ ಹೆಂಗ ಹಾಡಬೇಕಂತ ಕೇಳಿದ್ರೆ ಏನೋ ಸುಮಿತ್ರಕ್ಕ ಹೇಳಿದ್ರೆ ಡಗ್ಗಾ ಬಾರ್ಸ ತಾಳ್ನಾರ ಒಂದ್ ಸ್ವಲ್ಪ ಏನೋ ಆ ವೇರಿಯೇಷನ್ ಆಗೈತೆ ಅಂತ ಹೇಳಿ.
ಹಾ
ಅಕ್ಷಯ ಈ ಕಡೆ ಇರ್ಬೇಕು ಲಕ್ಷ ಮಾತಾಡೋ ಮುಂದೆ ಲಗಾ ಹೊಡೆದೈತಿ ಬರೋಬರಿ ಐತಿ, ಇನ್ನು ಆಚೆ ಕಡೆ ಯಾಡ್ ಹೊಡೆದ್ರೆ ನಿಂದ ಮುರಿತೈತಿ.
ಹೌದು ಹೌದು. ದಾರು ಕುಡ್ದಾರ ಬಿಟ್ಟು ಬಂದ. ಹೌದು ಹೌದು.
ಅದಕ್ಕೆ ನೀ ಏನು ಮಾಡ್ತೀವಿ, ಎಟ್ಟು ಹೊಡಿತೀವಿ, ಏನು ಮಾಡ್ತೀವಿ ಗೊತ್ತಿಲ್ಲ. ತಾಳಿನವ್ರು ತಾಳಿನವ್ರು ತಕ್ಕ ದಿನ ತಕ್ಕ ದಿನ ಬಹುಶಃ ತಮಗೆಲ್ಲ ಗೊತ್ತಾಗ್ಯದ.
ಡಗ್ಗ ಬಾರ್ಸಕ್ಕಂತ ಹುಡುಗಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಅವನ ಯಾನ ಕನ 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 ಕನಲ್ಲ ರಾಗಲ ತಾಳ ಲಯಬದ್ಧವಾಗಿ ಹಾಡಿಕೆ ಎಲ್ಲಿ ನಡೆದಾವ ಅಂತ ಕೇಳಿದ್ರೆ ಕೋಳಿಗುಡ್ಡು ಗ್ರಾಮದೊಳಗೆ ನಡೆದಾವ.
ಹೌದು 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 ಹೌದು
ಅಕ್ಕ ನೀ ಏನು ಮುಂದಿನ ಸಂದಿಗೆ ಈ ಸಂದ್ ಏನ ಭೂತಾಳಿ ಸಿಂದಗಿ ಭೂತಾಳಿ ಮಾಸ್ತರ್ ಹಾಡ್ತಾನ, ಯಾಕಂದ್ರೆ ಇಬ್ರು ಸಾಹಿತ್ಯಗಾರದಾರೆ ಸರ್ ಇಲ್ಲಿ.
ಹೌದು
ಆಕೆ ಸ್ವಂತ ಬರೆದು ಹಾಡಿದ್ರೆ ಇವನು ಸ್ವಂತ ಬರೆದು ಹಾಡ್ತಕ್ಕಂಥ ತಾಕತ್ ಇಬ್ಬರಿಗೂ ಮಾಳಿಗರಾಯ ಕೊಟ್ಟಾನ.
ಹೌದು. ಹಾ ಹಾ
ಹೌದು
ಎರಡೂ ಕಾಟ ಮೇಲೆ ಹೊಂಟಾವ ಗಾಡಿ. ನೋಡೋಣ ಯಾರ್ಯಾರು ಏನೇನು ವೇರಿಯೇಷನ್ ಆಗ್ತದ. ನಾನು ಅವಾಗವಾಗ ಮತ್ತೆ ಸಂದಿನೊಳಗೆ ಬಂದು ನಡು ಬಂದು ಬಂದು ಮತ್ತೆ ನಾನು ಹೇಳ್ತಿರ್ತೇನೆ ಬಂಧುಗಳೇ.
ಸರ್, ನಮ್ಮ ಗಾಡಿ ಹೆಬ್ಬಾಳ ಮನುಷ್ಯ ಅದ್ರಿ.
ಹೌದು ಹೌದು.
ಅದಕ್ಕ ಇರ್ಲಿ, ಈಗ ಪ್ರಾರಂಭಿಸೋಣ. ಅಣ್ಣ ಸ್ಪಷ್ಟವಾಗಿ ಈ ವಿಮಾನ ನೀನಂತೂ ಖತರ್ನಾಕದಿತ್ತಮ್ಮ, ಅದನ್ನೇ ನಾನು ಹೇಳುದಿಲ್ಲ ನಿನಗ.
ಹಾ ಸರ್.
ಹೆಂಗ ಬಾರಿಸ್ತೋ ಡೊಳ್ಳ ಮುಂದೆ ಹಾಡೋ ಮುಂದೆ ಮುಂದೆ ಹಾಡೋರ್ ಹಾಡು ಸ್ಪಷ್ಟವಾಗಿ ತಿಳಿಬೇಕು, ಗಲೀಜು ಮಾಡೋಂಗಿಲ್ಲ.
ಹೌದು. ಹಾ ಹಾ
ಕುಂಬಾರಾಳ ನಿಂಗಪ್ಪ ಹಾಡ್ತಿದ್ದ ತಾವೆಲ್ಲ ಹಾಡ ಕೇಳಿರಿ ಸರ್. ಅವ್ ಎಲ್ಲೇ ಹಾಡಿದ್ರು ಕಂಚಿನ ಕೋಗಿಲೆ ಕಂಟದಂಗ. ಅಂದ್ರೆ ಮುಂದೆ ಹಾಡೋ ಮುಂದೆ ಗಲೀಜಿಲ್ಲ, ಹಿಂದ್ ಮ್ಯಾಲ ಹಾಡೋ ಮುಂದೆ ನೀವೇನು ತಕ್ಕ ದಿನ ತಕ್ಕ ದಿನ ಬಾರಿಸ್ತೀರಿ ಬಾರಿಸ್ರಿ, ಎಟ್ಟು ಇಡ್ಬೇಕು ಕಾಟ ಅಟ್ಟ ಇಡ್ಬೇಕು.
ಹೌದೌದು. ಹಾ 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 ಹೌದೌದು.
ಅಕ್ಷಯ್ ಗೊತ್ತದಲ್ಲ ನಿನಗೆ, ಮುಮ್ಮ್ಯಾಳ ಹಾಡೋ ಮುಂದೆ ಹೆಂಗ್ ಹೋಗ್ಬೇಕಂತ ಕೇಳಿದ್ರೆ ಕಾಟೆ ವಡಿ ಕುದುರೆ ಹೊಂಟ ಕ್ಲಿಯರ್ ಇರ್ಬೇಕು.
ಕಾಟೆ ಒಡೆ ಕುದುರೆ ಹೋದ. ಹೌದು,
ಕ್ಲಿಯರ್ ನಿಮ್ದು ಇಲ್ಲ ಅಂತಲ್ಲ, ನಿಮ್ದು ಹೆಂಗೈತೆ ಅಂತ ಕೇಳಿದ್ರೆ ಮುಂದೆ ಹಾಡೋ ಮುಂದೆ ಹಿಂದೆ ಹಾಡೋ ಮುಂದೆ ಕಾಟಾದಾಗ ಹೋಗ್ತಕ್ಕಂಥ ಟೀಮ್ ಯಾವ್ದಂತ ಕೇಳಿದ್ರೆ ಸಿಂದಗಿ ಭೂತಾಳಿ ಮಾಸ್ತರ್ ಮ್ಯಾಲ ಅಂತ ಕೈ ಎತ್ತಿ ಹೇಳ್ಬೇಕು ಸರ್.
ಹೌದೌದೌದು.
ಹಂಗದ ತಮ್ಮ ಭಾಳ ಚಂದ ಹಾಡ್ಲಿಕ್ಕತ್ತೀರಿ, ಎಲ್ಲಿ ಹೋಗುದಿಲ್ಲ. ಒಟ್ಟ ನಿಮ್ದು ರಾಗ ತಾಳ ಲಯಬದ್ಧವಾಗಿದೆ, ಹೊತ್ತಿರ್ತಕ ಹಿಂಗ ಹೋಗ್ಬೇಕು. ಮುಂದಿನ ಸಂಧಿಗೆ ಮತ್ತೆ ಇದಕ್ಕೆ ತಾನ ಏರ್ ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ನಿಮಗೇನು ಪ್ರೋತ್ಸಾಹ ಮಾಡ್ಬೇಕು, ನಮ್ಮ ಕೋಳಿಗುಡು ಗ್ರಾಮದವ್ರು ಎರಡೂ ಮ್ಯಾಲನ್ನ ನಮ್ಮ ಕೋಳಿಗುಡಕ್ಕೆ ಬಂದ್ರೆ ಇಬ್ರು ನಮ್ಮ ಮಕ್ಕಳು, ಇಬ್ರು ಮಕ್ಕಳನ್ನು ಬೆಳೆಸ್ತಕ್ಕಂಥ ಕೆಲಸ ಕೋಳಿಗುಡು ಗ್ರಾಮದವ್ರು ಮಾಡ್ತಾರೆ. ಬಂಧುಗಳೇ, ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.
ಹೌದೌದು.